ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿನ ವಿಡಿಯೋನಲ್ಲಿ ಬೇಬಿ ಫ್ಲ್ಯಾಟ್ ಹೆಡ್ ಅಂದರೆ ಒಂದೊಂದು ಕಡೆ ಗುಂಡಿಗಿರೋದಿಲ್ಲ ಮಕ್ಕಳಿಗೆ, ಯಾಕೆ ಈ ಥರ, ಅದಕ್ಕೆ ಏನು ಮಾಡ್ಬೋದು, ಮತ್ತು ಇದರಿಂದ ಏನಾದರೂ ತೊಂದರೆ ಇದೆಯಾ, ಡಾಕ್ಟರಿಗೆ ತೋರಿಸ್ಬೇಕಾ, ಇನ್ ಜನರಲ್ ಬರೋವಂಥ ಪ್ರಶ್ನೆಗಳಿಗೆಲ್ಲ ಈ ವಿಡಿಯೋನಲ್ಲಿ ಡೀಟೇಲ್ಸ್ ಸಿಗುತ್ತೆ. ತುಂಬ ಜನ ಕೇಳ್ತಾಯಿದ್ರಿ, ಮಗು ತಲೆನ ಗುಂಡಿಗೆ ಹೇಗಿರಿಸೋದು, ಈ ಥರ ಚಪ್ಪಟೆ ಆಗದೆ ಇರೋಂಗೆ ಹೇಗೆ ನೋಡ್ಕೊಳ್ಳೋದು, ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಜನರಲ್ಲಾಗಿ ನಾನು ನಿಮ್ಗೆ ಯಾರಿಗಾದರೂ ವಿಡಿಯೋ ಸಜೆಷನ್ ಕೇಳಿದಾಗ ನೀವು ಕಮೆಂಟ್ ಮಾಡಿದರೆ ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಂಡು ನಾನು ಒಂದೇ ಸರಿ ಮಾಡ್ತೀನಿ. ನಮ್ಮ ಚಾನಲ್ನಲ್ಲಿ ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ದೀರಾ ಅಂದರೆ ರೆಗ್ಯುಲರಾಗಿ ಶಿಶು ಆರೈಕೆ, ಶಿಶು ಆಹಾರ, ಬಾಣಂತಿ ಆರೈಕೆ, life style, travel videos post ಮಾಡ್ತಿರ್ತೀನಿ. ಸೊ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ಅಪ್ಡೇಟ್ ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಮತ್ತು ಬನ್ನಿ ತಿಳ್ಕೊಳ್ಳೋಣ ಈ ಫ್ಲ್ಯಾಟ್ ಸ್ಪಾಟ್, ಫ್ಲ್ಯಾಟ್ ಹೆಡ್ ಏನಕ್ಕಾಗಬಹುದು ಅಂತ. ವಿಡಿಯೋನ ಮುಂದುವರ್ಸೋಕ್ಕೆ ಮುಂಚೆ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು. ಈಗ ಮಗು ತಲೆ ಹುಟ್ಟಿದಾಗಿಂದ 6 ತಿಂಗಳ ತನಕ ಮ್ಯಾಲಿಯಬಲ್ ಅಂದರೆ ಸ್ವಲ್ಪ ಸೆನ್ಸಿಟಿವು, ಪೊಸಿಷನಿಂಗ್ ಚೇಂಜ್ ಆಗ್ತಾ ಇರುತ್ತೆ, ಅದು ನಾರ್ಮಲ್ಲು ಆಯಿತಾ. 6 ತಿಂಗಳಿಂದ 1 ವರ್ಷದ ತನಕ ಆಲ್ಮೋಸ್ಟ್ ಅದು ಬುರುಡೆ, ಒಳಗಡೆ ಮಿದುಳು ಎಲ್ಲ ಗಟ್ಟಿಯಾಗಿ ಫಾರ್ಮ್ ಆಗುತ್ತೆ. ಸೊ ಈ ಟೈಮಲ್ಲಿ 6 ತಿಂಗಳ ತನಕ ಹುಷಾರಾಗಿ ಮಗುವಿನ ತಲೆ ನೋಡ್ಕೊಳ್ಬೇಕು. ಇದರಿಂದ ಸೀರಿಯಸ್ ಪ್ರಾಬ್ಲಮ್ ಅಂಥದ್ದೇನೂ ಇಲ್ಲ. ಈಗ ಮಿಸ್ ಶೇಪ್ ಏನೇ ಆದರೂ ಒಂಚೂರು ತಲೆ ಒಂದು ಕಡೆ ಪ್ರೆಸ್ ಆಗಿದೆ ಅಂತಂದರೂ ಕೂಡ ಹೆಂಗಿದ್ರೂ ದೊಡ್ಡವ್ರು ಆಗ್ತಾ ಆಗ್ತಾ ಕೂದಲು ಬರುತ್ತೆ. ಹೆಣ್ಮಕ್ಳಿಗಿನ್ನ ಉದ್ದಕ್ಕೆ ಕೂದಲು ಇಟ್ಕೊಂಡಿರ್ತೀವೋ ಏನೋ, ಗಂಡು ಮಕ್ಳಿಗೆ ಆಗಲಿ ಇಷ್ಟು ದಪ್ಪ ಕಟಿಂಗ್ ಮಾಡಿಸಿ ಇರುತ್ತೆ. ಸೊ ಅಂಥ ತಲೆ ಕೆಡಿಸ್ಕೊಳ್ಳೋ ಅಂಥ ಅದೇನೂ ಇಲ್ಲ. ಬಟ್ ಏನಕ್ಕೆ ಆಗುತ್ತೆ, ಏನು ಮಾಡ್ಬೋದು ಅಂತ ಗೊತ್ತಿದ್ರೆ ಒಳ್ಳೇದಲ್ವ. ಸೊ ಅಟ್ ಫಸ್ಟ್ ರೀಸನ್ಸ್ ತಿಳ್ಕೊಳ್ಳೋಣ. ಮೊದಲನೇದು ಪೊಸಿಷನಿಂಗ್ ವೈಲ್ ಸ್ಲೀಪಿಂಗ್, ಅಂದರೆ ಅವರು ಮಲ್ಕೊಂಡಾಗ ಒಂದೇ ಕಡೆ ಮಲಗಕ್ಕೆ ಇಷ್ಟಪಡ್ತಾರೋ ಇಲ್ಲ ನಮ್ಗೆ ಹಂಗೆ ಅನಿಸುತ್ತೋ ಗೊತ್ತಿಲ್ಲ. ಸೊ ಒಂದೇ ಕಡೆ ಯೂಶ್ವಲಿ ಮಲಗಿಸ್ತಾ ಇರ್ತೀವಿ, ಹಾಗಾಗಿ ಆ ಥರ ಆಗುತ್ತೆ, ಒಂದು ಚಪ್ಪಟೆ ಆಗಿ ಆದಂಗೆ. ಇಲ್ಲ ತಾಯಿ ಗರ್ಭದಲ್ಲಿ ಅಷ್ಟು ಜಾಗ ಇಲ್ಲದೆ ಕೆಲವೊಮ್ಮೆ ಆ ಥರ ಆಗೋ ಚಾನ್ಸಸ್ ಇದೆ. ಎಸ್ಪೆಷಲಿ 2-3 ಮಕ್ಕಳು ಅವಳಿ ಜವಳಿ ಇದ್ದಾವೆ ಅಂದರೆ ಒಂದು ಕಡೆ ತಲೆಗೆ ಪ್ರೆಷರ್ ಬೀಳ್ತಿದೆ ಅಂದರೆ ಆವಾಗ ಆ ಥರ ಚಾನ್ಸಸ್ ಇರುತ್ತೆ. ಮತ್ತು ಪ್ರೀಮೆಚ್ಯೂರ್ ಬೇಬೀಸ್, ಸಮಯಕ್ಕೆ ಮುಂಚೆ ಹುಟ್ಟಿದ ಮಕ್ಕಳು ತುಂಬ ಡೆಲಿಕೇಟ್, ಅನ್ಡೆವಲಪ್ಡ್ ಆಗಿರ್ತಾರೆ, ಇನ್ನು ಎಲ್ಲ ಕಂಪ್ಲೀಟ್ ಆರ್ಗನ್ಸ್ ಎಲ್ಲ ಫಾರ್ಮ್ ಆಗಿರೋದಿಲ್ಲ. ಅಂಥ ಮಕ್ಕಳು ತಲೆ ಇನ್ನೂ ಡೆಲಿಕೇಟು. ಮತ್ತೆ ಏನಾಗುತ್ತೆ, NICUನಲ್ಲಿ ಒಂದಷ್ಟು ದಿನ ಆಸ್ಪತ್ರೆಯಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಿರ್ತಾರಲ್ವ, ಕರೆಕ್ಟಾಗಿ ಡೆವಲಪ್ ಆದಮೇಲೆ ನಮ್ಮ ಕೈಗೆ ಕೊಡೋದು, ಅಟ್ಲೀಸ್ಟ್ ಬ್ರೀದಿಂಗ್ ಸರಿಗಿರಬೇಕು, ಆಮೇಲೆ ಅವ್ರು ಕೊಟ್ಟಿರ್ತಾರೆ. ಸೊ ಏನಾಗುತ್ತೆ, ಆ ಟೈಮಲ್ಲಿ ಒಂದೇ ಕಡೆ ಮಲಗೇ ಇರ್ತಾರಲ್ವ, ಆವಾಗ ಕೂಡ ಆ ಥರ ಆಗುತ್ತೆ. ಮನೇಲಿದ್ದರೆ ಅಟ್ಲೀಸ್ಟ್ ಎತ್ಕೊಳ್ತಾ ಇರ್ತೀವಿ, ಅಲ್ಲಿ NICUನಲ್ಲಿದ್ದಾಗ ಒಂದೇ ಕಡೆ ಮಲಗಿ ಆ ಥರ ಆಗೋ ಚಾನ್ಸಸ್ ಇದೆ. ಮತ್ತು ಡೆಲಿವ್ರಿ ಟೈಮಲ್ಲಿ ಈಗ ಫೋರ್ಸೆಪ್ಸ್ ಇಲ್ಲ ವ್ಯಾಕ್ಯೂಮ್ ಡೆಲಿವ್ರಿ ಅಂದರೆ ತಲೆಗೆ ಪ್ರೆಷರ್ ಬಿದ್ದಿರುತ್ತಲ್ಲ, ಆ ಟೈಮಲ್ಲಿ ಆ ಥರ ಆಗ್ಬೋದು. ಮತ್ತು ಮಸ್ಕ್ಯುಲರ್ ಟಾರ್ಟಿಲಿಸ್ ಅಂತ ಹೇಳ್ತಾರೆ, ಇದೊಂದು ಸೈಂಟಿಫಿಕ್ ಪದ, ಅಷ್ಟೊಂದು ಯೋಚನೆ ಬೇಡ. ಏನಾಗುತ್ತೆ ಅಂದರೆ ಮಸಲ್ ಒಂದು ಕಡೆ ಎಳೀತಾ ಇರುತ್ತೆ ಆಯಿತಾ, ಮಕ್ಕಳಿಗೆ ಒಂದೇ ಕಡೆ ಇರುತ್ತೆ ಈ ಥರ. ಸೊ ಈ ಕಾರಣದಿಂದ ತಲೆ ಶೇಪ್ ಕೂಡ ಹಾಳಾಗುವಂಥ ಚಾನ್ಸಸ್ ಇರುತ್ತೆ.
ಸೊಲ್ಯೂಷನ್ಸ್ ಬಗ್ಗೆ ಮಾತಾಡೋಣ. ಇದಕ್ಕೆ ಏನು ಉಪಾಯ, ಮಗು ತಲೆ ಗುಂಡಿಗಿಟ್ಕೊಳ್ಳೋದಕ್ಕೆ ಏನೇನು ಮಾಡ್ಬೋದು? ಮೊದಲನೇದಾಗಿ ಚೇಂಜ್ ಸ್ಲೀಪ್ ಪೊಸಿಷನ್. ಅಂದರೆ ಒಂದೇ ಕಡೆ ಮಗುನ ಮಲಗಿಸ್ಬೇಡಿ. ಮಗು ಹೇಳಲಿಲ್ಲ ನಿಮ್ಗೆ ಇಷ್ಟ ಅಂತ, ಮಗುಗೆ ನಾವು ಅಭ್ಯಾಸ ಮಾಡಿದ್ರೆ ಮಗು ಅಭ್ಯಾಸ ಮಾಡ್ಕೊಳ್ಳುತ್ತೆ. ಸೊ ಒಂದು ದಿನ ಈ ಕಡೆ ಮಲಗಿಸಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಈ ಕಡೆ ಮಲಗಿಸಿ, ತಿರ್ಗಾ ಹಂಗೆ ಹೊರಳ್ಕೋತಾ ಇದೆ ನಿದ್ದೆಲಿ ಅಂತಂದರೆ ಚೇಂಜ್ ಮಾಡಿ, ಜೆಂಟ್ಲಾಗಿ ತೊಂದರೆ ನಿದ್ದೆಗೆ ಆಗ್ದಂಗೆ ಪೊಸಿಷನ್ ಚೇಂಜ್ ಮಾಡಿ. ಮತ್ತು ಚೇಂಜ್ ಬೇಬೀಸ್ ವ್ಯೂ ಅಂತಾರೆ. ಈಗ ತೊಟ್ಲಾಗಲಿ, ಕ್ರ್ಯಾಡಲ್ ಮತ್ತು ಕ್ರಿಬ್ ಅಂತ ಎಲ್ಲ ಸಿಗುತ್ತೆ, Baby Rocker ಅಂತ ಇದೆ. ಇಲ್ಲ ಬೇಬಿ ಮಗು ಮಲಗಿಸೋ ಅಂಥ ಸಾಮಾನ್ಯ ವಸ್ತುಗಳಲ್ಲಿ ಈಗ ಹೆಚ್ಚು ದುಡ್ಡು ಕೊಟ್ಟು ತರ್ತೀವಲ್ಲ, ಅದರಲ್ಲಿ ಏನು ಮಕ್ಳಿಗೆ ಆಟ ಆಡ್ಸೋಕ್ಕೆ ಅಂತ ಕೂಡ ಮೇಲ್ಗಡೆ ಒಂದಿರುತ್ತೆ. ಇಲ್ಲ ತೊಟ್ಲಲ್ಲೇ ಆಗಲಿ ಮೇಲ್ಗಡೆ ನಾವು ಗಿಲ್ಕಿನೋ ಏನೋ ಹಾಕಿರ್ತೀವಲ್ವ, ಒಂದೇ ಕಡೆ ಮಗು ನೋಡ್ತಾ ಇದೆ, ಜಾಸ್ತಿ ಹೊತ್ತು ಹಾಸಿಗೆ ಮೇಲೆ ಇರುತ್ತಲ್ವ, ಮಗು ನಿದ್ದೆ ಮಾಡುತ್ತೆ, ಇಲ್ಲ ಎದ್ದು ಆ ಕಡೆ ಈ ಕಡೆ ಒಂದೇ ಕಡೆ ಏನು ಇಷ್ಟನೋ ಅದನ್ನು ನೋಡ್ತಾ ಇರುತ್ತೆ. ಸೊ ರಾಕರ್ಸ್ ಅಂತ ಅದಕ್ಕೆಲ್ಲ ಈ ಥರ ಯೂಶ್ವಲಿ ಲೆಫ್ಟಲ್ಲಿ ಹಾಕಿರ್ತಾರೆ. ಮಗು ಹಿಂಗೆ ಪೊಸಿಷನಿಂಗ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮಗು ತಲೆ ಶೇಪ್ ಅಲ್ಲೂ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ. 6 ತಿಂಗಳ ತನಕ ಮಗು ಮೂಮೆಂಟ್ ಕಡಿಮೆ ಅಲ್ವಾ, ಹಾಗಾಗಿ ಆ ಟೈಮಲ್ಲಿ ಬೇಗ ಸವ್ದು ಬಿಡುತ್ತೆ. ಸೊ ಹುಷಾರಾಗಿ ನಾವೇನು ಮಾಡ್ಬೋದು, ಪೊಸಿಷನ್ ಚೇಂಜ್ ಮಾಡ್ಬೋದು. ಈಗ ತೊಟ್ಲಲ್ಲಿ ಈ ಕಡೆ ಗಿಲ್ಕಿ ಹತ್ತಿರದಲ್ಲಿ ಇದೆ ಅಂದರೆ ನೀವು ಒಂದು ದಿನ ಆ ಕಡೆಗೆ ಮಲಗಿಸಿ ಮಗುನ. ರಾಕರ್ ಏನಾದರೂ ಆಪ್ಷನ್ ಯೂಶ್ವಲಿ ಒಂದೇ ಕಡೆ ಸಿಗೋದು ಈ ಥರ ಡಿಸೈನ್ ಆಪ್ಷನ್ಸ್ ಎಲ್ಲ, ಈ ಕಡೆಗೆ ಚೇಂಜ್ ಮಾಡಿ. ಇಲ್ಲ ಏನೋ ಒಂದು ಹೊಸ ವಸ್ತು ಇಡಿ ಬೇರೆ ಡೈರೆಕ್ಷನ್ಗೆ, ಮಗು ಬೇರೆ ಕಡೆನೂ ನೋಡೋಂಗೆ, ಎಲ್ಲಿ ಸವ್ದಿದೆಯೋ ಅಲ್ಲೇ ಅಂತಲ್ಲ. So change this view. And ಮಗು ಎದ್ದಿದ್ದಾಗ ಆದಷ್ಟು ಎತ್ತಿಟ್ಕೊಳ್ಳಿ. Keep the baby in upright position ಅಂತ ಹೇಳ್ತಾರೆ. ಅಂದರೆ ಮಗು ಒಂದೇ ಕಡೆ ಮಲಗಿ ಮಲಗಿ ತಲೆಗೆ ಪ್ರೆಷರ್ ಬಿದ್ದಲ್ವ, ಆ ಥರ ಮಿಸ್ ಶೇಪ್ ಆಗೋದು. ಸೊ ಎದ್ದಿದ್ದಾಗ ಒಂದು ಕಡೆ ಎತ್ಕೊಂಡಿರಿ, ಮತ್ತು ಆವಾಗಲೂ ಕೂಡ ಮಗು ಅದೇ ಕಡೆ ತಲೆಗೆ ತಿರುಗಿಸ್ದೆ ಟಿಲ್ಟ್ ಮಾಡದೆ ಇರೋಂಗೆ ನೋಡ್ಕೊಳ್ಳಿ. ಒಂಚೂರು ತಲೆನ ಆ ಕಡೆಗೆ ತಿರುಗಿಸಿ, ಇದರಿಂದ ಸಹಾಯ ಆಗುತ್ತೆ. ಮತ್ತು ಹೆಚ್ಚೊತ್ತು ಮಗುನ ಎತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಬೇಬಿ ವೇರಿಂಗ್ ಅನ್ನೋ ಕಾನ್ಸೆಪ್ಟ್ ನನಗೆ ತುಂಬ ಇಷ್ಟ. ಇದೇನು ಗೊತ್ತಾ, ಫ್ರೀಯಾಗಿ ಮಗುನ ಎತ್ಕೊಂಡು ಓಡಾಡ್ಬೋದು ಎಲ್ಲಿಗೆ ಬೇಕಾದರೂ. ಈಗ ಒಂಟಿ ಇದ್ದೀವಿ, ಒಬ್ಬರು ಕೇಳಿದ್ರು ನಾನು ಒಂಟಿಯಾಗಿ ಮಗುನ ನೋಡ್ಕೊಳ್ತಿದ್ದೀನಿ, ಭಾಳ ಕಷ್ಟ ಆಗುತ್ತೆ, ಬೇಬಿ ವೇರಿಂಗ್ ಶುರು ಮಾಡಿ. ಈ ಥರ ಸೀರೆ ಕಟ್ಕೊಳ್ಳೋರಲ್ವ ಹಳೆ ಕಾಲದಲ್ಲಿ ಕೆಲ್ಸಕ್ಕೆ ಮನೇಲಿ ಮಾಡೋವಾಗ ನಾರ್ಮಲ್ ಅಷ್ಟೇ. ಇದು ಹೊಸದಾಗಿ ಇನ್ನೂ ಅರ್ಗನಾಮಿಕ್, ಇನ್ನೂ ಸುಲಭವಾಗಿ ನಾವು ಹಾಕ್ಕೊಂಡು ಮಗುಗೂ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಸಿಗುತ್ತೆ. ನಾನು ಈ ಥರದ್ದು ತೊಗೊಂಡಿದ್ದೀನಿ. ನಿಮಗೆ ಅದ್ರ ಬಗ್ಗೆ ಒಂದು ವಿಡಿಯೋ ಬೇಕು, ಡೀಟೇಲ್ಸ್ ಬೇಕು ಅಂದರೆ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ. ವೆರೈಟೀಸ್ ಏನೇನಿದೆ ಅದರಲ್ಲಿ, ಎಲ್ಲಿ ತೊಗೊಳ್ಬೋದು ಅಂತ ಹೇಳ್ತೀನಿ. ಸೊ ಇದರಿಂದ ಏನಾಗುತ್ತೆ, ಮಗು ಹೆಚ್ಚಿಗೆ ಹೊತ್ತು ಆರಾಮಾಗಿ ಅದು ಬ್ಯಾಕ್ ಸಪೋರ್ಟ್ ಎಲ್ಲ ಇರುತ್ತೆ, ತೊಂದರೆ ಆಗದಂಗೆ ಎತ್ಕೊಳ್ಬೋದು. ನಮ್ಮ ಕೆಲಸ ನಾವು ಮಾಡ್ಕೊಳ್ತಾನೂ ಇರ್ಬೋದು, ನಮಗೂ ಫ್ರೀಡಮ್ ಇರುತ್ತೆ, ಮಗುಗೂ ಒಳ್ಳೆಯದಾಗುತ್ತೆ. ಮತ್ತು ಹಲವು ಮಕ್ಕಳು ಎದೆ ಹಾಲು ಕುಡಿಯುವಂಥ ಮಕ್ಕಳಿಗೆ ಎದೆ ಹಾಲು 10-15 ನಿಮಿಷಕ್ಕೆ ಮುಗಿಸ್ಬಿಡಲ್ಲ, ಎಷ್ಟೋ ಹೊತ್ತು ಕುಡಿತವೆ. ಸೊ ಏನಾಗುತ್ತೆ, ಈ ಕಡೆ ಏನೇ ತಲೆ ಇಟ್ಕೊಂಡು ಕುಡಿತಾ ಇರ್ತವೆ, ಒಂದು ಅರ್ಧ ಗಂಟೆ, ಒಂದು ಸರಿಗೆ ಅರ್ಧ ಗಂಟೆ ಅಂದರೆ ದಿನಕ್ಕೆ ಅಟ್ಲೀಸ್ಟ್ 3-4 ಅವರು. ಮತ್ತು ಕೆಲವೊಬ್ಬರು ಮಕ್ಕಳಲ್ಲಿ ಫೇವರಿಂಗ್ ಆಫ್ ಬ್ರೆಸ್ಟ್ ಅಂತಿರುತ್ತೆ, ಒಂದು ಕಡೆನೇ ಹಾಲು ಕುಡಿಯೋದಕ್ಕೆ ಇಷ್ಟ. ಸೊ ಹಾಗೆ ಮಾಡಿದಾಗ ಒಂದೇ ಸೈಡಲ್ಲಿ ಹಾಲು ಕುಡಿತಾ ಅಲ್ಲಿ ಕೂಡ ಸವಿಯೋ ಚಾನ್ಸಸ್ ಇರುತ್ತೆ. ಸೊ ಏನು ಮಾಡಬೇಕು, ಸ್ವಿಚ್ ಮಾಡ್ತಾಯಿರಿ, ಈ ಕಡೆ ಒಂದು ಸರಿ ಕುಡಿಸಿ, ಆ ಕಡೆ ಒಂದು ಸರಿ ಕುಡಿಸಿ. ಒಂದೇ ಸಮ ಮಗು ಒಂದೇ ಕಡೆ ಕುಡಿತಿದೆ ಅಂದರೆ ಪ್ಲೀಸ್ ಸ್ಟಾಪ್ ಮಾಡಬೇಡಿ, ಇನ್ನೊಂದು ಕಡೆ ಆಫರ್ ಮಾಡೋದು, ಇನ್ನೊಂದು ಕಡೆನೂ ಆಫರ್ ಮಾಡ್ತಾ ಇರಬೇಕು. ಸ್ವಲ್ಪ ಕುಡಿಯುತ್ತೋ ಅಟ್ಲೀಸ್ಟ್ ಚೀಪಿ ಸುಮ್ಮನಾಗುತ್ತೋ ತೊಂದರೆ ಇಲ್ಲ, ನೀವು ಕೊಡ್ತಾ ಬನ್ನಿ, ಅಟ್ಲೀಸ್ಟ್ ಅಲ್ಲೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಟಮಿ ಟೈಮ್ ಅಂತ ಅದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಬನ್ನಿ. ಹೊಟ್ಟೆ ಭಾಗದಲ್ಲಿ ಮಗುನ ಈ ಥರ ಮಲಗಿಸಿ ಬಿಡೋದು, ಮಗು ಆಸ್ಪತ್ರೆಯಿಂದ ಕರ್ಕೊಂಬಂದಿದ್ದ ದಿನದಿಂದಾನೇ ಬಿಡ್ಬೋದು. ಭಯ ಇತ್ತು ಅಂದರೆ at least umbilical card cut ಮಾಡಿರ್ತಾರಲ್ಲ, ಹೊಟ್ಟೆ ಮೇಲೆ ಹೊಕ್ಕಳದ ಹತ್ರ ಅದು ಬಿದ್ದ ಮೇಲೆ ಶುರು ಮಾಡಿಬಿಡಿ ಟಮಿ ಟೈಮ್. ಅದ್ರ ಬಗ್ಗೆ ವಿಡಿಯೋ ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ ಹೇಗೆ ಮಾಡಬೇಕು, ಬೆನಿಫಿಟ್ಸ್ ಏನು ಅಂತ. ಸೊ ಟಮಿ ಟೈಮಲ್ಲಿ ಈ ಹೊಟ್ಟೆ ಮೇಲೆ ಇದ್ದಾಗ ಅವರಲ್ಲಿ ಬಹಳ ಬೆನಿಫಿಟ್ಸ್ ಅಲ್ಲದೆ ಈಗ ತಲೆಗೆ ಪ್ರೆಷರ್ ಬೀಳೋದು ಕಮ್ಮಿ ಆಗುತ್ತಲ್ವ ಹೊಟ್ಟೆ ಭಾಗದ ಮೇಲೆ ಬಿಟ್ಟಾಗ. ಸೊ ಮಕ್ಕಳು ಆಟೋದಕ್ಕೂ ಹೊರಡ್ತಾರೆ, ಆವಾಗ ನೆಕ್ ಮಸಲ್ ಕೂಡ ಸ್ಟ್ರೆಂಥನ್ ಆಗುತ್ತೆ. ಆದರೆ ಯಾರಾದರೂ ಅಬ್ಸರ್ವ್ ಮಾಡ್ತಾ ಇರಬೇಕು, ಹಾಗೆ ಬಿಡೋದಲ್ಲ. ಮತ್ತು ಹಾಲು ಕುಡಿದು 30ರಿಂದ 40 ನಿಮಿಷ ಆದಮೇಲೆ ಮಾತ್ರ ಟಮಿ ಟೈಮ್ ಕೊಡಬೇಕು. At last avoid using pillows. ಈಗ ದಿಂಬು ನಮ್ಮಲ್ಲಿ ಸಿಂಬೆ ಅಂತೆಲ್ಲ ಮಾಡಿ ತುಂಬ ಬಳಸ್ತಾರೆ. ಏನಾಗುತ್ತೆ, ಅದರ ಗುಂಡಿಗಿರುತ್ತೆ, ಒಂದೇ ಕಡೆ ಈಗ ಹಿಂಗಾಗ್ಬಿಟ್ಟಿರುತ್ತೆ ಎಷ್ಟೋ ಜನದ ತಲೆ, ಗಮನಿಸಿ ನೋಡಿ ನೀವು. ಅದೆಲ್ಲ ಅವಶ್ಯಕತೆ ಇಲ್ಲ. ಮಕ್ಕಳು ನೇರವಾಗಿ ಮಲಗ್ಬೋದು, ಯಾವುದೇ ಥರ ತೊಂದರೆ ಇಲ್ಲ. ಈಗ ದಿಂಬು ಹಾಕಿರ್ತವೆ, ಮಕ್ಕಳ ತಲೆ ಹಿಂಗೆ ಹಿಂಗೇನೂ ಮಾಡೋಕ್ಕಾಗೋದಿಲ್ಲ. ಅದು ನ್ಯಾಚುರಲ್ಲಾಗಿ ಮಕ್ಳಿಗೆ ಬರಬೇಕು, ಇಲ್ಲ ತುಂಬ ಎತ್ತರದ್ದು ಕೊಟ್ಬಿಡ್ತಾರೆ. ಈಗಂತೂ ಡಿಸೈನ್ ಡಿಸೈನ್ ಶೇಪಲ್ಲಿ ಬಂದಿದೆ ನೋಡಿ. ಮಕ್ಕಳು ಬಿಸ್ನೆಸ್ ಮಾಡೋರಿಗೆ ಮಾರ್ಕೆಟಿಂಗಿಗೆ ತುಂಬಾ ಸೋರ್ಸಸ್ ಇದೆ, ಏನೇನು ಮಾಡ್ಬೋದು ಅಂತ. ಬಟ್ ತೊಗೊಳ್ಬೇಕಾ ಬೇಡವಾ ಅಂತ ನೀವು ಡಿಸೈಡ್ ಮಾಡಬೇಕು. ಮಕ್ಕಳಿಗೆ ಮಸ್ಟರ್ಡ್ ಸೀಡ್ ಪಿಲ್ಲೋ ಅಂತೆಲ್ಲ ಹೇಳ್ತಾರೆ, ಏನು ಸಾಸಿವೆ ಹಾಕಿ ಒಂದು ದಿಂಬೊಳಗೆ ಮಲಗಿಸಿ ಅಂತ ಕೆಲವೊಂದು ಪದ್ಧತಿಗಳಿಗೆ ಹೇಳ್ತವೆ. ಅದರೆಲ್ಲ ಅವಶ್ಯಕತೆ ಇಲ್ಲ. ಮತ್ತು ಏನಪ್ಪ, ಜೋಲಿಲಿ ಹಾಕಿದ್ರೆ ತಲೆ ಶೇಪ್ ಚೆನ್ನಾಗಿ ಬರ್ತಾರೆ ಅಂತಾರೆ. ನನ್ನ ಮಗು ನನ್ನ ಪಕ್ಕದಲ್ಲೇ ಮಲಗಿದ್ದು, ದಿಶಾ ಆ್ಯಂಡ್ Divij ಇಬ್ಬರು ತಲೆ ಅಂಥದ್ದೇನು ಸಾವುದಿಲ್ಲ. It is not a proven theory, ಸ್ವಲ್ಪ ಜನ ಆ ಥರ ಹೇಳ್ಬೋದು. ಬಟ್ ಅಗೈನ್ ಹಲವರು ಹಲವಾರು ಹೇಳ್ತಾರೆ ಮಗುವಿನ ತಲೆ ಶೇಪ್ ನಾನು ಹೇಳ್ದಂಗೆ ಅಂತ ಹೆದರ್ಕೊಳ್ಳೋ ಅಂಥದ್ದಿಲ್ಲ. ಡಾಕ್ಟರ್ನ ಯಾವಾಗ ವಿಸಿಟ್ ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ. ಹೆದರ್ಕೊಳ್ಳೋ ಅಂಥ ವಿಷಯ ಏನಲ್ಲ, ತುಂಬ ಅಪರೂಪ. ಏನಾದರೂ ಇದಕ್ಕೆ ಸಂಬಂಧಿತವಾಗಿ ಟೆನ್ಷನ್ ಆಗಬೇಕು, ಡಾಕ್ಟ್ರಿಗೆ ತೋರಿಸ್ಬೇಕು ಅಂದರೆ ಪ್ಲೇಜಿಯೋಸೆಫಲಿ, ಟಾಟೋಕಾಲಿಸ್ ಅಂತ ಇದು ಎರಡು ಮಸಲ್ ಪ್ರಾಬ್ಲಮ್ ಏನಾದರೂ ಮಕ್ಕಳಲ್ಲಿ ಇದ್ದರೆ ಹೇಗೆ ತಿಳ್ಕೊಳ್ಳೋದು ಅಂದರೆ, ಮೊದಲು ವಿಸಿಬಲ್ ಹೆಡ್ ಸ್ಲ್ಯಾಂಟೆಡ್, ಈಗ ತಲೆ ಗೊತ್ತಾಗುತ್ತೆ ತುಂಬಾ ಫ್ಲ್ಯಾಟ್ ಇದೆ, ಒಂದು ಕಡೆ ಒಂದು ಕಡೆ ಹುಬ್ಬಿದೆ ಅನ್ನೋ ಥರದ್ದಾದರೆ, ಕಿವಿ ಅಲೈನ್ಮೆಂಟ್ ಸರಿ ಇರೋದಿಲ್ಲ, ಒಂದು ಮುಂದೆ ಒಂದು ಹಿಂದೆ ಅನ್ನೋ ಥರ. ಚಿತ್ರಗಳು ಸಿಕ್ಕಿದ್ರೆ ಶೇರ್ ಮಾಡ್ತೀನಿ. ಮತ್ತು ಬಾಲ್ಡ್ ಸ್ಪಾಟ್, ಒಂದು ಕಡೆ ಕೂದಲು ಬಂದೇ ಇರಲ್ಲ, ಒಂದಷ್ಟು ಚೇಂಜಸ್ ಉದ್ರು ಹೋಗ್ಬಿಟ್ಟಿರುತ್ತೆ ಒಂದೇ ಕಡೆ. ಮತ್ತು ರಿಡ್ಜಸ್ ಥರ ಗಟ್ಟಿಗೆ ಬುರುಡೆ ಮೇಲೆ ಮೂಳೆ ಥರ ಒಂದೊಂದು ಕಡೆ ಗಟ್ಟಿಗೆ ಕಾಣಿಸ್ತಿದೆ ಅಂದರೆ ಒಮ್ಮೆ ಡಾಕ್ಟರ್ನ ಭೇಟಿ ಮಾಡಿ. ಇನ್ ಜನರಲ್ ಆಸ್ಪತ್ರೆಗೆ ಹೋದಾಗ ನೀವು ಗಮನಿಸಿರ್ಬೋದು, ಹೈಟು ವೆಯ್ಟ್ ಚೆಕ್ ಮಾಡೋದ್ರ ಜೊತೆಗೆ ತಲೆ ಸರ್ಕಂಫರೆನ್ಸ್ ಚೆಕ್ ಮಾಡ್ತಾರೆ. ಅಬ್ನಾರ್ಮಲ್ ಆಗಿ ತಲೆ ಬೆಳೆದಿದೆಯಾ, ಏನಾದರೂ ತೊಂದರೆ ಇದೆಯಾ, ನಿಮಗೂ ಫಸ್ಟು ವ್ಯಾಕ್ಸಿನೇಷನ್ಗೆ ಹೋದಾಗೆಲ್ಲ ಚೆಕ್ ಮಾಡೋ ಡಾಕ್ಟ್ರಿಗೆ ಗೊತ್ತಾಗುತ್ತೆ. ಸೊ ಡೆಫಿನೆಟ್ಲಿ ಹೆದರ್ಕೊಳ್ಳೋ ವಿಷಯ ಅಲ್ಲ, ಬಹಳ ಬಹಳ ಅಪರೂಪ ಈ ಥರದ್ದೇನಾದರೂ ಇತ್ತು ಅಂದರೆ. ನಿಮಗೇನು ಗುಂಡಿಗೆ ಕಾಣಬೇಕು, ಗುಂಡಿಗಿಲ್ಲ ಅಂದರೆ ಓ ತಲೆ ಬುರುಡೆ ಶೇಪ್ ಹಾಳು ಮಾಡಿಬಿಟ್ಟಿದ್ಯಲ್ಲೇ ನಿನ್ನ ಮಗಂದು ಅಂತ ನಮ್ಮ ಅಕ್ಕ ಒಬ್ಬರು ಹೇಳ್ತಾಯಿದ್ರು. So see, it doesn't matter, end of the day ಮಗು ಆರೋಗ್ಯವಾಗಿದೆ ಅಂದರೆ ಅಷ್ಟೇ. ಅಂದ ಚಂದ ಥರನೇ ಇದೂ ತುಂಬ ಮಿಸ್ಅಲೈನ್ಡ್ ಆಗಿಬಿಟ್ರೆ ಒಂಥರ ಕಾಣ್ಬೋದು. ಅದಕ್ಕೆ ಸ್ವಲ್ಪ ಸೊಲ್ಯೂಷನ್ ಕೊಟ್ಟಿರೋದನ್ನು ಫಾಲೋ ಮಾಡಿದ್ರೆ ಸಾಕು. ಈ ವಿಡಿಯೋ ಕೊಟ್ಟಿರೋ ಡೀಟೇಲ್ಸ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಾನು ನೆಕ್ಸ್ಟ್ ತುಂಬ ಜನ ಈ ಚಳಿಗಾಲ ಬಂತಲ್ಲ, ಎಲ್ಲರೂ ಕೇಳ್ತಿರೋದು ಕೆಮ್ಮು ನೆಗಡಿಗೆ ಏನು ಮಾಡ್ಬೋದು ಅಂತ, ಅದಕ್ಕೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಎಳೆಯ ಮಕ್ಕಳಿಗೆ ಎಸ್ಪೆಷಲಿ ಔಷಧಿ ಜಾಸ್ತಿ ಕೊಡಬಾರ್ದು, ಮೇಲಿನ ಆಹಾರ ಕೊಡದೇ ಇರೋವಂಥ ಮಕ್ಳಿಗೆ ಏನು ಮಾಡ್ಬೋದು ಅಂತ ಒಂದು ಮಾಡ್ತೀನಿ. ನೆಕ್ಸ್ಟ್ ಸ್ವಲ್ಪ ದೊಡ್ಡ ಮಕ್ಳಿಗೆ ಏನು ಮಾಡ್ಬೋದು ಅಂತ, ಇಲ್ಲದಿದ್ರೆ ತುಂಬ ದೊಡ್ಡ ವಿಡಿಯೋ ಆಗಿಬಿಡುತ್ತೆ. ಸೊ ಈ ವಿಡಿಯೋನ ನೆಕ್ಸ್ಟ್ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದು ಮುಖ್ಯ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್, ಬೆಲ್ ಐಕನ್ ಎರಡೂ ಒತ್ತಿ. ನನ್ನ Urban Kannadati ಅಂತ ಹೆಸರಿನಲ್ಲೇ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಫಾಲೋ ಮಾಡಿ, ನನ್ನ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ನೀವು ಯಾರಾದರೂ ರೆಗ್ಯುಲರಾಗಿ ಮಾಡ್ತಿದ್ದೀರಾ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಬಹಳ ಸಂತೋಷ ಆಗುತ್ತೆ. ನಿಮ್ಮ ರೆಗ್ಯುಲರ್ ಕಾಮೆಂಟ್ಸ್ ಶೇರ್ ಮಾಡ್ತೀರಿ, ರಿಪ್ಲೈ ಮಾಡೋದಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು, ನಮಸ್ಕಾರ, ಬಾಯ್.